ಸಂಡೂರು ತಾಲೂಕು ನರಸಿಂಗಾಪುರ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಡೋಣಿಮಲೆ ಟೌನ್ಶಿಪ್ನಲ್ಲಿರುವ ಕೇಂದ್ರೀಯ ವಿದ್ಯಾಲಯದಲ್ಲಿ ಓದುತ್ತಿರುವ ವಿದ್ಯಾರ್ಥಿನಿಯೊಬ್ಬಳ ಮೇಲೆ ತರಗತಿಯಲ್ಲಿಯೇ ಇಬ್ಬರು ಸಹಪಾಠಿಗಳು ಹಲ್ಲೆ ನಡೆಸಿದ ಘಟನೆ ತಡವಾಗಿ ಬೆಳಕಿಗೆ ಬಂದಿದೆ. ಘಟನೆಯ ನಂತರ ವಿದ್ಯಾರ್ಥಿನಿಯು 4 ತಿಂಗಳಿನಿಂದ ಚಿಕಿತ್ಸೆ ಪಡೆಯುತ್ತಿದ್ದು, ಶಾರೀರಿಕ ಹಾಗೂ ಮಾನಸಿಕ ಆಘಾತದಿಂದ ಖಿನ್ನತೆಗೆ ಒಳಗಾಗಿರುವುದಾಗಿ ಪೋಷಕರು ತಿಳಿಸಿದ್ದಾರೆ. ಅವರ ಪ್ರಕಾರ ವಿದ್ಯಾರ್ಥಿನಿಗೆ ಕೇವಲ ಸಹಪಾಠಿಗಳಿಂದಲೇ ಅಲ್ಲದೆ ಶಿಕ್ಷಕರಿಂದಲೂ ಹಿಂಸೆ ಎದುರಾಗುತ್ತಿದೆ ಎಂದು ಆರೋಪಿಸಲಾಗಿದೆ. ಈ ಘಟನೆಯ ಪರಿಣಾಮವಾಗಿ ವಿದ್ಯಾರ್ಥಿನಿಯು ಇನ್ನು ಶಾಲೆಗೆ ಹೋಗಬಾರದು, ಶಿಕ್ಷಣವೇ ಬೇಡ ಎಂಬ ಮಟ್ಟಿಗೆ ಭೀತಿಗೊಳಗಾಗಿದ್ದಾಳೆ ಎಂದು ಪೋಷಕರು ದೂರಿದ್ದಾರೆ. ಘಟನೆಯ ಬಗ್ಗೆ ಶಾಲೆಯ ಆಡಳಿತ ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳು ಸ್ಪಷ್ಟನೆ ನೀಡಬೇಕೆಂದು ಪೋಷಕರು ಆಗ್ರಹಿಸಿದ್ದಾರೆ.
ಪ್ರಿಯ ವೀಕ್ಷಕರೇ, ನಾವಿವತ್ತು ಸಂಡೂರು ತಾಲೂಕು ನರಸಿಂಗಾಪುರ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ದೋಡಿಮಲೆ ಟೌನ್ಶಿಪ್ಪಲ್ಲಿದ್ದೀವಿ. ನಾವು ನನ್ನ ಹಿಂದೆ ಇರ್ತಕ್ಕಂಥದ್ದು ಕೇಂದ್ರೀಯ ವಿದ್ಯಾಲಯ ಅನ್ನುವಂಥ ಒಂದು ಶಾಲೆ. ಈ ಒಂದು ಶಾಲೆಯಲ್ಲಿ ಕಳೆದ ಜನವರಿ ತಿಂಗಳಲ್ಲಿ ಒಂದು ಪ್ರಕರಣ ಆಗುತ್ತೆ. ಎರಡು ವಿದ್ಯಾರ್ಥಿಗಳು ಸೇರಿ ಒಂದು ವಿದ್ಯಾರ್ಥಿಯ ಮೇಲೆ ಹಲ್ಲೆ ಮಾಡಿರ್ತಕ್ಕಂಥ ಪ್ರಕರಣ ತಡವಾಗಿ ಬೆಳಕಿಗೆ ಬಂದಿರೋದ್ರಿಂದ ಮಕ್ಕಳ ವಿಶೇಷ ಪೊಲೀಸ್ ಘಟಕದ ಅಧಿಕಾರಿಗಳು ಈ ಒಂದು ಸಂಸ್ಥೆಗೆ ಭೇಟಿ ನೀಡಿ ಪರಿಶೀಲನೆ ಮಾಡಿ ಅವರನ್ನ ತನಿಖೆಗೆ ಬರುವಂತೆ ಬಳ್ಳಾರಿಗೆ ಕರೆದಿರ್ತಾರೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಮಾನ ಶಿಕ್ಷಣ ಕೊಡ್ತಾ, ಸಮಾನ ಶಿಕ್ಷಣ ಮತ್ತು ಸಮಾನ ಹಕ್ಕುಗಳನ್ನು ಕೊಡಬೇಕಾಗಿರ್ತಕ್ಕಂಥ ಶಿಕ್ಷಣ ಸಂಸ್ಥೆ ಎಲ್ಲೋ ಒಂದು ಕಡೆ ಈ ಒಂದು ಶಿಕ್ಷಣದ ವ್ಯವಸ್ಥೆಯನ್ನು ಏನೋ ಒಂದು ಬದಲಿ ಮಾಡುವಂಥ ನಿಟ್ಟಲ್ಲಿ ಕಾರ್ಯಪ್ರವೃತ್ತ ಆಗಿದೆ ಅನ್ನುವಂಥದ್ದು ಒಂದು ಸಾರ್ವಜನಿಕರ ನೋವಾಗಿದೆ. ಸಮಾನ ಶಿಕ್ಷಣ ಕೊಡುವಂಥ ಒಂದು ಈ ಒಂದು ಶಿಕ್ಷಣ ಸಂಸ್ಥೆ ಮಾಧ್ಯಮದ ಪ್ರತಿನಿಧಿಗಳು ಪ್ರಾಂಶುಪಾಲರನ್ನ ಭೇಟಿ ಮಾಡಿದಾಗ ಮಾಧ್ಯಮಕ್ಕೆ ಯಾವುದೇ ಒಂದು ಪ್ರತಿಕ್ರಿಯೆ ನೀಡೋದಕ್ಕೆ ನಮ್ಮ ಬಳಿ ಯಾವುದೇ ಅಧಿಕಾರ ಇಲ್ಲ, ತಾವು ಸಂಬಂಧಪಟ್ಟ ಅಧಿಕಾರಿಗಳನ್ನ ಪ್ರಶ್ನೆ ಮಾಡಬೇಕಾಗುತ್ತೆ ಅಂತೇಳಿ ನಮ್ಮ ಮಾಧ್ಯಮದಕ್ಕೆ ತಿಳಿಸಿರ್ತಾರೆ. ಈ ವಿಚಾರವಾಗಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಮತ್ತು ಸಂಬಂಧಪಟ್ಟ ಸಮಾಜ ಕಲ್ಯಾಣ ಇಲಾಖೆ ಆಗಿರ್ಬೋದು, ಬೇರೆ ಬೇರೆ ಇಲಾಖೆಗಳು ಹಲವಾರು ಬಾರಿ ಈ ಒಂದು ಸಂಸ್ಥೆಗೆ ಪತ್ರ ಮುಖೇನ ವ್ಯವಹಾರ ಮಾಡಿ ವರದಿ ಕೇಳಿರ್ತಾರೆ. ಆ ವರದಿಗಳನ್ನು ಆಧಾರವಾಗಿಟ್ಕೊಂಡು ಮುಂದಿನ ದಿನದಲ್ಲಿ ಈ ಒಂದು ಶಿಕ್ಷಣ ಸಂಸ್ಥೆ ಉನ್ನತ ಉನ್ನತ ವ್ಯಾಸಂಗಕ್ಕೆ ಕಳಿಸ್ಬೇಕಾಗಿರ್ತಕ್ಕಂಥ ಮಕ್ಕಳನ್ನು ಎಲ್ಲ ಒಂದು ಕಡೆ ಡಿಮೋಟಿವೇಶನ್ ಮಾಡೋದ್ರ ಮುಖಾಂತರ ಮತ್ತು ಅಲ್ಲೇ ಒಳಗಾಗಿರ್ತಕ್ಕಂಥ ಮಗುವಿನ ಪೇರೆಂಟ್ಸ್ಗೆ ಎಲ್ಲ ಒಂದು ಕಡೆ ಧಮಕಿ ಹಾಕುವಂಥ ಒಂದು ಕೆಲಸ ಮಾಡಲಿಕ್ಕೆ ಮುಂದಾಗಿರ್ತಾರೆ ಅಂತ ಹೇಳ್ಬಿಟ್ಟು ಸಾರ್ವಜನಿಕ ವಲಯದಲ್ಲಿ ಮೂಡಿ ಬರ್ತಾ ಇರ್ತಕ್ಕಂಥ ಪ್ರಶ್ನೆ ಆಗಿದೆ. ಇನ್ನಾದರೂ ಈ ಶಿಕ್ಷಣ ಸಂಸ್ಥೆ ಶಿಕ್ಷಣ ಕೊಡುವುದರಲ್ಲಿ ಒತ್ತು ಕೊಟ್ಟು ಸಮಗ್ರ ಭವಿಷ್ಯವನ್ನು ದೇಶಕ್ಕೆ ಸಮಗ್ರವಾಗಿರ್ತಕ್ಕಂಥ ಉತ್ತಮ ಶಿಕ್ಷಣವನ್ನು ಕೊಟ್ಟು ಮಕ್ಕಳನ್ನು ಮುನ್ನಡೆಸಬೇಕಾಗಿರ್ತಕ್ಕಂಥ ಈ ಸಂಸ್ಥೆ ಇನ್ನಾದರೂ ಸಾಮಾಜಿಕ ಜವಾಬ್ದಾರಿ ಮೆರೆಯುತ್ತಾ ಅನ್ನೋದನ್ನು ಕಾದು ನೋಡಬೇಕಾಗಿದೆ.